ಅಲ್ಲಿದ್ದು
ಗೌರ್ಮೆಂಟ್ ಅವರು ಜಮೀನ್ ಕೊಡೋದು ನೀನು ಉಳುಮೆ ಮಾಡ್ಕೊಂಡು ತಿನ್ಲಿ, ಆ ಜಾಗದಲ್ಲಿ ಇರ್ಲಿ ಅಂತ.
ಹೌದು ಮೇಡಮ್, ಹೌದು ಮೇಡಮ್, ನಾವು ಎ ಸಿ ಕೋರ್ಟಲ್ಲಿ
ನೀನ್ ಬೆಂಗಳೂರಿಗೆ ಹೋಗ್ಬಿಟ್ಟಿದ್ಯಾ, ಬೇರೆಯವ್ರು ಯಾರೋ ಬಂದು ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಅಲ್ಲ ಮೇಡಮ್, ನಾನು ಎ ಸಿ ಕೋರ್ಟಲ್ಲಿ ಕೇಸ್ ಇದೆ ಮೇಡಮ್, ಮಾಡಿಲ್ಲ. ಎ ಸಿ ಕೋರ್ಟಲ್ಲಿ ಇತ್ತಲ್ಲ ಮೇಡಮ್, ಹೆಂಗ್ ಹೋಗ್ತೀವಿ ಅಲ್ಲಿಗೆ?
ಮೇಡಮ್ ಈಗ ಡಾಕ್ಯುಮೆಂಟ್ ಎಲ್ಲ ಕೋರ್ಟ್ ಇಂದ ಆಗೋವರ್ಗುನು ಇವರು
ಅದೊಂದು ಹೇಳ್ತಾರೆ ಮೇಡಮ್ ಎಲ್ಲ ಬೆಂಗಳೂರಿಗೆ ಹೋಗ್ಬಿಟ್ರು.
ಮಾಮೂಲು ಇದು ಕಡೆ చెప్పు నీకు ఎడవ బుద్ధుందా?
ಇರೇ ಇರೇ ಒಂದ್ ನಿಮಿಷ, ಡಾಕ್ಯುಮೆಂಟ್ ಎಲ್ಲಾನು ಕೋರ್ಟ್ ಕಡೆಯಿಂದ ಲೀಗಲ್ ಆಗಿ ಆಗೋವರ್ಗುನು ಅವ್ರು ಏನ್ ಮಾಡ್ತಿದಾರೆ, ಬೆಂಗಳೂರಲ್ಲಿ ದುಡಿತಾ ಇದ್ದಾರೆ. ಲೀಗಲ್ ಆಗ್ದಿರ ಹೋಗಿ ಲ್ಯಾಂಡ್ ಅಲ್ಲಿ ಪೊಸಿಷನ್ ಕೂರಕ್ ಆಗುತ್ತಾ? ಅವರು ಮಾವಿನ ತೋಪು ಮಾವಿನ ಮರಗಳು ಅದು ಇದು ವಿವಾದ ಇಲ್ಲ, ವಿವಾದ ಇಲ್ಲ.
ಹಂಗಾದ್ರೆ ಒಟ್ನಲ್ಲಿ ಇವ್ರ ಜಮೀನ್ ವಿವಾದದಲ್ಲಿದೆ ಈಗ. ಅಣ್ಣ, ನಾನು ನಾನು ಎರಡ್ ಸಲ
ಯಾರೋ ದಾರಿ
ಎ ಸಿ
ಹಾಕಿದ್ನಲ್ಲ.
ಅಮ್ಮ, ಯಾರೋ ದಾರಿಯಲ್ಲಿ ಹೋಗೋರು ನಂದು ಅಂದ್ರೆ ಆಗ್ತದ?
ಕೋರ್ಟ್ ಇಂದ ಎ ಸಿ ಕೋರ್ಟ್ ಇಂದ ಡಿ ಸಿ ಕೋರ್ಟ್ ಅಣ್ಣ, ಎ ಸಿ ಕೋರ್ಟ್ ಇಂದ ಡಿ ಸಿ ಕೋರ್ಟ್ ಇಂದ ಆಜ್ಞೆ ಆಗಿರ್ಬೇಕಾದ್ರೆ ತಹಸೀಲ್ದಾರ್ ಮೇಡಮ್ ಅವರು ಪೊಲೀಸ್ನವರ ಪೊಲೀಸ್ನವರ ಒಂದು ಸೆಕ್ಯೂರಿಟಿ ತಗೊಂಡು ಅಲ್ಲಿ ಹದ್ಬಸ್ ಮಾಡಿ ಅಂತೇಳಿ ಪೊಲೀಸ್ನವ್ರು ಆಜ್ಞೆ ಮಾಡಿದ್ರೆ, ಪೊಲೀಸ್ನವ್ರು ಫೋನ್ ಮಾಡಿ ನಿಮ್ ತಹಸೀಲ್ದಾರ್ ನೋಟಿಸ್ ಕೊಟ್ಟಿದಾರಲ್ಲ, ಇಲ್ಲಿ ಬರ್ಬೇಕು, ಸರ್ವೆ ನಡೀತಾ ಇದೆ, ಇಲ್ಲಿ ನೀವು ಬಂದು ಇಲ್ಲಿ ಸೆಕ್ಯೂರಿಟಿ ಕೊಡ್ಬೇಕು ಅಂತಂದ್ರೆ ಪೊಲೀಸ್ನವ್ರು ಹೇಳ್ತಾರೆ, ಯಾರು ಸಿ ಪಿ ಐ ಹೇಳ್ತಾರೆ, ಸತೀಶ್
ಯಾ.
Circle inspector
ಅವರು circle inspector, ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ತಹಸೀಲ್ದಾರ್ ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಅಧಿಕಾರ ಇಲ್ಲ, ನಾವಲ್ಲಿ ಪ್ರೊಟೆಕ್ಷನ್ ಕೊಡೋದಕ್ಕೆ ಅಂತ.
ಇಲ್ಲ, ಅದು ಅಮೌಂಟ್ ಕಟ್ಬೇಕಾಗಿತ್ತು ಬಿಡಿ, ಅಮೌಂಟ್ ಕಟ್ಬೇಕಾಗಿತ್ತು ಅದಕ್ಕೆ ಹೇಳಿರ್ತಾರೆ. ಇಲ್ಲ ಸತೀಶ್ ಅವರೇ, ಅವರು ಅಮೌಂಟ್ ಕಟ್ಬೇಕಾಗಿದೆ, ಅದಕ್ಕೆ ನಂಗೆ ಹೇಳಿರ್ತಾರೆ ಅಷ್ಟೇ.
ಸರಿ ಮೇಡಮ್, ಆಯ್ತು, ಅದಾಗ್ಲಿ ಮೇಡಮ್.
ಅಮೌಂಟ್ ಕಟ್ಬೇಕಾಗಿದೆ ಅಂತ ಬಂದಿರ್ತಾರೆ.
ಇವತ್ತು ಎಸ್ ಪಿ ಕಚೇರಿಗೆ ನಾನೊಬ್ಬ ಜನಪ್ರತಿನಿಧಿಯಾಗಿ ಎಸ್ ಪಿ ಅವ್ರ ಹತ್ರ ಹೋಗಿ ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನನ್ನ ಕಣ್ಮುಂದೆನೆ ಒಬ್ಬ ಎಸ್ ಸಿ ಎಸ್ ಸಿ ಸಮುದಾಯಕ್ಕೆ ಸಂಬಂಧಪಟ್ಟವ್ರ ಮೇಲೆ ಲಾಂಗು ಮಚ್ಚು ಕತ್ತಿಗೆ ಎತ್ಕೊಬಂದ್ರು ಅಂತ ಹೇಳಿ ದೌರ್ಜನ್ಯ ಮಾಡಿರೋ ವಿಡಿಯೋ ರೆಕಾರ್ಡ್ಸ್ ಇದೆ ನಮ್ಮ ಹತ್ರ. ಪೊಲೀಸರು ಬಂದಿದ್ರೆ ಮತ್ತೆ ಪೊಲೀಸರು ನಾವು ಒನ್ ಒನ್ ಟೂ ನಾವು ಕಾಲ್ ಮಾಡಿ ಪೊಲೀಸವ್ರು ಕರ್ಸ್ಕೊಂಡ್ರೆ, ಪೊಲೀಸರು ಬರೋದಕ್ಕಿಂತ ಮುಂಚೆನೆ ಪೊಲೀಸರ್ ಮುಂದೆನೆ ಈ ಸರ್ವೇರ್ ಯಾರಿದಾರ, ಏಯ್ ಆ ಸರ್ವೇರ್ನೆಲ್ಲ ಕಟಾಕ್ರು ಮಚ್ಚೆತ್ಕೊ ಬಂದ್ರು ಅಂತಾರಲ್ಲ. ಇವತ್ತು ನಾವು ಕಾನೂನು ನಾವೇ ಮೇಡಮ್ ಫಾಲೋ ಮಾಡ್ಬೇಕು? ನಮ್ಗಿಲ್ವಾ ಲಾಂಗು ಮಚ್ಚು? ನಾವು ಲಾಂಗು ಮಚ್ಚು ಎತ್ಕೊಂಡು ಹೋಗಕ್ಕಾಗಲ್ವಾ?
ಕೊಟ್ರ ಕಂಪ್ಲೇಂಟ್ ಕೊಟ್ರ ಅವ್ರ ಮೇಲೆ.
ಎಸ್ ಪಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇವತ್ತವರೆಗೂ ಎಸ್ ಪಿ ಆಕ್ಷನ್ ತಗೊಂಡಿಲ್ಲ.
no action ಕೊಟ್ಟಿದೆ ಕಂಪ್ಲೇಂಟ್.
ನೋ ಆಕ್ಷನ್, ಯಾವುದೇ ಆಕ್ಷನ್ ಇಲ್ಲ.
ನಾವ್ಯಾಕೆ ನಾವು ಈ ಕಾನೂನನ್ನ ಫಾಲೋ ಮಾಡ್ಬೇಕು?
ಇನ್ ಯಾರು ಅವರೇ ಇರ್ಬೇಕಂತ ಜಮೀನಲ್ಲಿ.
ನಾವು ಹೋಗ್ತೀವಿ ಲಾಂಗು ಮಚ್ಚು ಎತ್ಕೊಂಡು. ಆ ಏನ್ ಅನ್ಕೊಂಡಿದೀರಾ? ಇವತ್ತು ನಾವು ಇಷ್ಟು ಕಾನೂನುಬದ್ಧವಾಗಿ ನಾವು ನಡವಳಿಕೆ, ನಮ್ಮ ನಡವಳಿ ಕಾನೂನುಬದ್ಧವಾಗಿ ಇದ್ರೂ ಸಹ ನಾವ್ ಯಾಕೆ ನಾವು ದಿನನಿತ್ಯ ನಾವು ಅಧಿಕಾರಿಗಳ ಮೇಲೆ ದೂಷಣೆ ಮಾಡ್ಬೇಕು? ನಿಮ್ಮ ಕರ್ತವ್ಯ ನೀವು ಕರೆಕ್ಟ್ ಆಗಿ ಮಾಡೋದಾದ್ರೆ ನಾವ್ಯಾಕೆ ದೂಷಣೆ ಮಾಡ್ತೀವಿ? ನಮ್ಗೇನಾದ್ರು ಆಸೆನಾ ಅಧಿಕಾರಿಗಳ ಮೇಲೆ ದೂಷಣೆ ಮಾಡ್ಬೇಕು ಅಂತ ನಮ್ಗೇನಾದ್ರು ಆಸೆನಾ?
ಮೇಡಮ್, ಇದು
ಈ ಕೂಡಲೇ ಏನಪ್ಪ, ಈ ಕೂಡಲೇ ಅವ್ರಿಗೆ ಹದ್ದುಬಸ್ತು ಮಾಡಿ ಅವ್ರ ಜಮೀನ್ ಕೊಡ್ಬೇಕು, ಅವ್ರು ವ್ಯವಸಾಯ ಮಾಡ್ಕೊಂಡು ಅವ್ರು ಜೀವನ ಮಾಡ್ಬೇಕು ಅವ್ರು. ಮೇಡಮ್ ದಯವಿಟ್ಟು ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಈಗ ನಿನ್ ಪೊಸಿಷನ್ ಯಾರು ಯಾರು ಇದ್ ಮಾಡ್ಕೊಂಡಿರೋದು?
ಮೇಡಮ್ ಪೊಸಿಷನ್ ಖಾಲಿನೇ ಇದೆ ಮೇಡಮ್, ನಾವೇ ಇದ್ದೀವಿ.
ಯಾರು ಇವರೇ ಇದ್ದಾರೆ ಮೇಡಮ್ ಪೊಸಿಷನ್ ಅಲ್ಲಿ?
ಹೋದ್ರೆ ಗಲಾಟೆಗೆ ಬರ್ತಾರೆ.
ಓದಿ ಗಲಾಟೆ ಮಾಡ್ತಾರೆ ಮೇಡಮ್.
ಮೇಡಮ್ ಡಾಕ್ಯುಮೆಂಟ್ ನೋಡ್ಲಿ, ಮೇಡಮ್ ಡಾಕ್ಯುಮೆಂಟ್ ನೋಡ್ಲಿ. ಇಲ್ಲಪ್ಪ ಇವ್ರಿಗಿಲ್ಲ, ಡಿ ಸಿ ಮಾಡಿರೋದು ಎ ಸಿ ಮಾಡಿರೋದು ರಾಂಗ್ ಇದೆ ಅಂತಂದ್ರೆ ಅಲ್ಲೇ ಅರ್ಧ ಬಿಸಾಕಿ ಪೊಸಿಷನ್ ಅವ್ರಿಗೆ ಕೊಟ್ಬಿಡಿ.
ಒಂದು ಮೈನ್ ಅಲ್ಲ, ಇನ್ನೊಂದು ಮೇಡಮ್ ಮೈನ್ ಉದ್ದೇಶ ಮೇಡಮ್, ಅಲ್ಲಿ ಮುನ್ನೂರ ಎಂಬತ್ತೇಳು ಎಕರೆ ಏನೋ ಇದೆ.
ನಾವು ಕತೆಗಳು ಅವೆಲ್ಲ ಎತ್ಕೊಂಡು ಬಿಡ್ಬೇಕಾ?
ಅದರಲ್ಲಿ ಇವರು ಫಿಫ್ಟಿ ಸೆವೆನ್ ಅಲ್ಲಿ ಅಪ್ಲಿಕೇಶನ್ ಹಾಕೊಂಡಿದಂತೆ, ಅದಕ್ಕೆ ಇವ್ರನ್ನ ಬಿಡದೆ ಅಡ್ಡ ಮಾಡ್ತಾರೆ.
ಈಗ ನೀವು ಅದೇನೋ ನಾಮಿನಲ್ ಫೀಸ್ ಕಟ್ಬೇಕಾಗಿತ್ತಲ್ಲ, ಅದು ಕಟ್ಟಿದ್ರ?
ಮೇಡಮ್ ಸರ್ವೆ ಆಗಿದೆ ಮೇಡಮ್, ಸ್ಕೆಚ್ ಕೊಟ್ಟಿರೋದು ಮೇಡಮ್, ಕಟ್ಟಿಲ್ಲ.
ಕಟ್ಟಿಲ್ವಾ? ವಿಜಯಲಕ್ಷ್ಮಿ ಅವರು
ಇನ್ನೊಂದು ಪಿ ನಂಬರ್ ದುರಸ್ತಿ ಆರ್ಡರ್ ಆದಾಗಿನಿಂದ ಮಿಸ್ಸಿಂಗ್ ಅಪ್ಲಿಕೇಶನ್ ಜಾಸ್ತಿ ಬರ್ತಾ ಇದೆ.
ಇಲ್ಲ ಇಲ್ಲ, ಪೊಲೀಸ್ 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 ಪ್ರೊಟೆಕ್ಷನ್ಗೆ
ಎಲ್ಲ missing missing missing. D C ಕಚೇರಿ ಹದಿನಾರು ತಾರೀಕು ಮೀಟಿಂಗ್ ಇದೆ, ಅಲ್ಲಿಗೆ ಹೋಗಿ ಅಂತಾರೆ. ಯಾವ ಪಿ ನಂಬರ್ ದುರಸ್ತಿ ವಿಷಯ ಬಂದಾಗ
ಯಾರು ಯಾರು ಹೇಳಿದ್ದು ಅಲ್ಲಿ ಹೋಗಿ ಅಂತ? ಡಿ ಸಿ ಕಚೇರಿಗೆ ಹೋಗಿ ಅಂತ ಯಾರು ಹೇಳಿದ್ದು?
ಡಿ ಸಿ ಕಚೇರಿಯಲ್ಲಿ ಮೇಡಮ್ ಸಮ್ ಎಲ್ಲ ಬ್ರೋಕರ್ಸ್
ಇದೇ ಸಿ ಪಿ
ಯಾರು ಹೇಳಿದ್ರು?
ಹೇಳೋದು ಮೇಡಮ್. ಇವಾಗ ಮಿಸ್ಸಿಂಗು ನಾನು ಒಂದು ಹೇಳ್ತೀನಿ ಮೇಡಮ್, ಇದಾಯ್ತಲ್ಲ ಇವಾಗ ಸರ್ಕಾರದ ಆದೇಶ ಆಯಿತು, ಪಿ ನಂಬರ್ ದುರಸ್ತಿ ಮಾಡಿ ಅಂತ.
ಹಾ, ಓಕೆ. ಅಲ್ಲ, ಅದು ನಮ್ಮ ಕರ್ತವ್ಯ, ನಾವು ಮಾಡ್ಕೊಡ್ತೀವಿ.
ದುರ್ ನೀವು ಮಾಡ್ತೀರಿ ಮೇಡಮ್, ನಿಮ್ಮ ಸ್ಟಾಫ್ ನಿಮ್ಮ ಸ್ಟಾಫ್ ಏನು ಮಾಡಿದೆ, P number missing P number ದುರಸ್ತಿ ಮಾಡಿ ಅಂದ ತಕ್ಷಣ ಮಿಸ್ಸಿಂಗ್ ಅಪ್ಲಿಕೇಶನ್ ಜಾಸ್ತಿ, ಒರಿಜಿನಲ್ ರೆಕಾರ್ಡ್ಗಳೇ ಇಲ್ಲ ಅಲ್ಲಿ.
ಅಲ್ಲ, ನಿಮ್ಮ ಹಾ ಯಾರ ಅಲ್ಲ ಅಲ್ಲ ನಾವು ಮಾಡ್ಕೊಡ್ತೀವಿ ಮಿಸ್ಸಿಂಗ್ ಫೈಲಲ್ಲಿ.
ಯಾಕೆ ಮಾಯ ಆಯ್ತು?
ನಿಮ್ಗೆ ಯಾರು ಡಿ ಸಿ ಆಫೀಸ್ಗೆ ಹೋಗಿ ಅಂತ ಹೇಳಿದ್ದು?
ಅಲ್ಲಲ್ಲ ಅದಲ್ಲ ಮೇಡಮ್, ಹಾ
ಅಲ್ಲಿ ಮೀಟಿಂಗ್ ಇದೆ ಹದಿನಾರನೇ ತಾರೀಕು, ಅಲ್ಲಿ ಹೋಗಿ ಮಾತಾಡಿ.
ಅಲ್ಲ, ಮೀಟಿಂಗ್ ಇದ್ರೆ ನಾನು ತಗೊಂಡೋಗ್ತೀನಿ, ನಾನು ರೆಪ್ರೆಸೆಂಟ್ ಮಾಡ್ತೀನಿ,
ಮಿಸ್ಸಿಂಗ್ ಕಮಿಟಿ
That is that the fact.
ಮಾಡಿಸ್ಕೊಂಡ್ ಬರ್ತೀನಿ. ನೀವು ಹೋಗ್ಬೇಕಾಗಿಲ್ಲ ಅಲ್ಲ.
ಮೇಡಮ್, ನೀವು ಹೋಗಂತ ಹೇಳಿಲ್ಲ ಮೇಡಮ್.
ಆ ರೀಸನ್ ನಾವು ಹೋಗೋ ಅಷ್ಟಲ್ಲ ಮೇಡಮ್, ನಾವು ಮಾಡ್ಕೊಡ್ತೀವಿ ಬ್ರೋಕರ್ಸು ಇಷ್ಟಾಗುತ್ತೆ ಅಂತ ಅದು ಕೇಳ್ತಾ ಇದಾರೆ. ನಮಗ್ ಗೊತ್ತಿಲ್ಲ ಸಿಕ್ಸ್ಟೀನ್ತ್ ಇರೋದು.
ಬ್ರೋಕರ್ಸ್ ಕೇಳ್ತಾ ಇರೋದು.
ಬ್ರೋಕರ್ಸ್ ಇಲ್ಲಿ ಯಾಕೆ ಒಳಗಡೆ ಬರ್ತಾರೆ ನನಗೆ
ಅಲ್ಲ ಅಲ್ಲ
ಅಣ್ಣ
ಗೊತ್ತಿಲ್ಲ. ಒಳಗಡೆ
ಯಾರ ಅಲ್ಲ
ನೋಡಿ
ಬಂದು ಆ ಬ್ರೋಕರ್ಸ್
ಯಾವ ಬ್ರೋಕರ್ ಯಾರಾದ್ರೂ ಹೇಳ್ತೀರಾ?
ನೋಡಿ ನೋಡಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಇರುವಂತ ಡಾಕ್ಯುಮೆಂಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲ ಅಂದ್ರೆ
ಅಲ್ಲ, ದಯವಿಟ್ಟು ಬ್ರೋಕರ್ಸ್ ಯಾರಾದ್ರೂ
ಆಮೇಲೆ ಕಳಿಸ್ತಾರೆ
ನಮ್ಮ ಡಾಕ್ಯುಮೆಂಟ್ ಎಷ್ಟು ಲಕ್ಷಗೆ ಎಷ್ಟು ಕೋಟಿಗೆ ನೀವು ಸೇಲ್ ಮಾಡ್ಕೊಂಡ್ರಿ?
ಅಲ್ಲ ಬೇಡ, ಹಂಗ ಯಾರಾದ್ರೂ ಬ್ರೋಕರ್ಸ್ ಇಲ್ಲಿದ್ರೆ ಹೇಳ್ತೀರಾ?
ಈ ತರ ಡಾಕ್ಯುಮೆಂಟ್ ಎಷ್ಟು ಜನರದಿಲ್ಲ, ಎಲ್ಲಾನು ಕರ್ಸೋಣ
ಇದಾರೆ ಮೇಡಮ್, ಅದೇ ಆಗ್ತಾ ಇರೋದು. ಯಾರು ಮಿಸ್ಸಿಂಗ್ ಹೆಂಗ್ ಹಾಕ್ತಾರೆ, ಹೆಂಗ್ ತೆಗಿತಾರೆ ರಿಕಾರ್ಡ್ ಇವರು?
ಸತೀಶ್ ಅವರೇ, ನೀವೊಂದು ಕಂಪ್ಲೇಂಟ್ ಕೊಡಿ ನನಗೆ ರೈಟಿಂಗ್.
ರಿಕಾರ್ಡ್ ಫೈಲ್ಗಳಲ್ಲಿ ಹೆಂಗ್ ತೆಗಿತಾರೆ ನಮ್ಗೆ ಆಶ್ಚರ್ಯ.
ಮೇಡಮ್. ಕೊಡ್ತೀನಿ ಈಗ. ಎಸ್ ಪಿ ಸಿ ಪಿ ಅವ್ರು ಬರ್ತಿದಾರ,
ಅಲ್ಲ, ನೀವು ರೈಟಿಂಗ್ ಅಲ್ಲಿ ಕೊಡಿ
ನಾನು ಕೊಡ್ತೀನಿ ಅಣ್ಣ. ಅದು ರೇಟಿಂಗ್ ಅಲ್ಲಿ ಕಂಪ್ಲೇಂಟ್ ಒಂದು ಬರೀ ಅಣ್ಣ ಈಗ
ಕೊಡಿ ಅದು ದಾಖಲೆ ಕೊಡಿ, ಅದು ಪರಿಶೀಲನೆ ಮಾಡೋಣ. ಅದು ನಿಮ್ಗೆ ಕೋರ್ಟಿಂದ ಆಗಿದೆಯಲ್ಲ, ಅದು ಕೊಡಿ ನನಗೆ.
ಅದು ಇದೆ, ಒರಿಜಿನಲ್ ಫೈಲ್ಸ್ ಎಲ್ಲ ಇದೆ. ಒಂದು ಲೋಕಾಯುಕ್ತಲ್ಲೂ ಒಂದು ಕಾಪಿ ಇಲ್ಲೇ ಕಳ್ಸಿಕೊಟ್ಟಿದ್ದಾರೆ. ಇವಾಗ ನಾಪತ್ತೆ ಏನೋ ಒಂದು ತಿಂಗಳಿಂದ ಒಂದು ತಿಂಗಳಿಂದ
ಈ ಒಂದು ಗ್ರ್ಯಾಂಟ್ ಇಲ್ಲ ಇಲ್ಲ ಕೇಳಿ, ಅಲ್ಲಿ ಗ್ರ್ಯಾಂಟ್ ಫೈಲ್ ಇಲ್ಲ ಅಂದ್ರೂ ಕೂಡ ಅವ್ರಿಗೆ ಮಂಜೂರಾಗಿರ್ತಕ್ಕಂಥ ಸಾಗುವಳಿ ವಿತರಣಾ ಗೊತ್ತಿನಲ್ಲಿ ನಾವು ನಂಬರ್ ಚೆಕ್ ಮಾಡಿ ಅವ್ರ ಗ್ರ್ಯಾಂಟ್ ಆಗಿರೋದು ನೈಜತೆಯಿಂದ ಕೂಡಿದ್ರೆ ನಾವು ಖಂಡಿತ ಅವ್ರಿಗೆ ಬಿಡಿಸ್ಕೊಡ್ತೀವಿ ಬಿಡಿಸ್ಕೊಡ್ತೀವಿ.
ಇದೆ ಮೇಡಮ್, ಎಲ್ಲ ಇದೆ, ರಿಕಾರ್ಡ್ಸ್ ಇದೆ, ರಿಕಾರ್ಡ್ಸ್ ಇದೆ, ಆಲ್
ಬರ್ದು ಕೊಡಿ ಅದು.
ದಯವಿಟ್ಟು madam.
ರೆಕಾರ್ಡ್ಸ್ are
ನಾನು ಸರ್ವೆಗೆ ಡೇಟ್ ಫಿಕ್ಸ್ ಮಾಡಿದ್ದೆ, ನಾನು ಅವತ್ತೇ ಹೇಳಿದೆ ಅದೇನ್ ಅಮೌಂಟ್ ಇದೆಯೋ ಕಟ್ಕೊಂಡ್ ಬನ್ನಿ ಅಂತ ಹೇಳಿದೆ. ನೀವು ಇದುವರೆಗೂ ಕಟ್ಟಿಲ್ಲ. ನಾವು ಡೇಟ್ ಫಿಕ್ಸ್ ಮಾಡಿ ನೀವು ಕಟ್ಕೊಂಡ್ ಬನ್ನಿ, ನಾವು ಫಿಕ್ಸ್ ಮಾಡಿ ಮಾಡ್ಕೊಡ್ತೀವಲ್ಲ.
ಮೇಡಮ್ ಖಂಡಿತವಾಗ್ಲೂ ಈಗಲೇ ಅವ್ರು ಎಸ್ ಪಿ ಕಚೇರಿಯಲ್ಲಿ ಕಟ್ತಾರೆ, ಈಗಲೇ ಎಸ್ ಪಿ ಕಚೇರಿಯಲ್ಲಿ ಕಟ್ತಾರೆ.
ನೀ ದಲಿತ ಮಹಿಳೆ, ನೀನು ಹೋಗ ಆಚೆ ಅಂತ ಹೇಳ್ತಾರೆ.
ಕಟ್ಕೊಂಡ್ ಬನ್ನಿ ಸತೀಶ್, ನಾನು ಡೇಟ್ ಫಿಕ್ಸ್ ಮಾಡ್ಕೊಡ್ತೀನಿ.
ಎಸ್ ಮೇಡಮ್.
ಯಾರು ಮೇಡಮ್ ನಿಮ್ಗೆ ಹೇಳೋದು?
I B ಅವರು
ಈಗ ಆಲ್ರೆಡಿ ಅದು ಬಿಡಿ ಮಾತು, ನೀವು ಪರ್ಸನಲ್ ಕಂಪ್ಲೇಂಟ್ ನೀವು ಅಲ್ಲಿ ಎಫ್ ಐ ಆರ್ ಮಾಡಿಸ್ಬೇಕಾಗ್ತದೆ. ನಿಮ್ಮ ಮೇಲೆ ಯಾರು ದೌರ್ಜನ್ಯ ಮಾಡಕ್ ಬಂದ್ರು ಅವ್ರ ಮೇಲೆ ನೀವು ಎಫ್ ಐ ಆರ್ ಮಾಡಿಸಿ. ಇದಕ್ಕೆ ನಾನು ಆಲ್ರೆಡಿ ಎರಡು ಸರಿ ಸರ್ವೆಗೆ ಹಾಕಿದ್ದೀನಿ, ಅರ್ಥ ಆಯ್ತಾ? ಹಾಕಿದೀನಿ ತಾನೆ?
ಹಾಕಿದ್ದಾರೆ ಮೇಡಮ್, ಹಾಕಿದ್ದಾರೆ ಮೇಡಮ್, ಹಾಕಿದ್ದಾರೆ.
ನಮ್ಮ ರೆವಿನ್ಯೂ ಅಫಿಷಿಯಲ್ಸ್ ಅಲ್ಲಿ ಬಂದಿದ್ದಾರೆ ತಾನೆ?
ಅವ್ರು ಬಂದಿದ್ದಾರೆ
ಅವ್ರು ಮಾಡೋದು ಏನಿಲ್ಲ ಮೇಡಮ್ ಅಲ್ಲಿ.
ಬಂದಿದ್ದಾರೆ, ಗಲಾಟೆ ಆಗಿದೆ, ಗಲಾಟೆ ಆಗಿದೆ. We need protection. ನಾವು ಪ್ರೊಟೆಕ್ಷನ್ ಕೇಳಿದಾಗ ಏನಾಯ್ತು, ಏನೋ ನಾಮಿನಲ್ ಫೀಸ್ ಕಟ್ಟಬೇಕು ಅಂತ, ಅದನ್ನ ಕಟ್ಕೊಂಬನ್ನಿ, ನಾನು ಇನ್ನೊಂದು ಡೇಟ್ ಕೊಡ್ತೀನಿ ಅಂತಂದೆ. ನೀವು ಇದುವರೆಗೂ ಕಟ್ಟಿಲ್ಲ, ಹಂಗಾಗಿ ನಾನು ಡೇಟ್ ಫಿಕ್ಸ್ ಮಾಡಕ್ ಆಗಿಲ್ಲ. ಅರ್ಥ ಆಯ್ತಾ? ದಯವಿಟ್ಟು ನೀವು ಆ ಕೆಲಸ ಮಾಡ್ಕೊಡಿ, ಹೋಗಿ ಮಾಡ್ಕೊ ಬನ್ನಿ. ಡೇಟ್ ಫಿಕ್ಸ್ ಮಾಡ್ತೀನಿ, ಮುಗಿಸ್ಕೊಡ್ತೀನಿ.
ಮೇಡಮ್, ನೀವು ನೀವು ಒಂದ್ಸರಿ ಲೆಟರ್ ಕೊಟ್ಟಾಗ, ನಂಗ್ಲಿ ಸ್ಟೇಷನ್ಗೆ ಲೆಟರ್ ಕೊಟ್ಟಾಗ, ಅಲ್ಲಲ್ಲ ಅಲ್ಲ ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಲೆಟರ್ ಕೊಡಿ ಅಂದಾಗ ಆ ಪೊಲೀಸ್ ಇನ್ಸ್ಪೆಕ್ಟರ್ ಫೀಸ್ ಕಟ್ಬೇಕು ಅಂತ ಹೇಳ್ಬೇಕಲ್ವಾ?
ಹಾ, ಅದ್ ಬಿಡಿಪ್ಪ, ಅದು ಅದ್ ಪೊಲೀಸ್ ಅವ್ರು ಯಾರು ಅವ್ರು ಕೊಡಕ್ಕೆ ಅಂದ್ರೆ ಅದ್ ಫೀಸ್ ಕಟ್ಬೇಕಾಗಿತ್ತು ಹೇಳಿದಾರೆ.
ನಮ್ಗೆ ಏನ್ ಕೊಟ್ರು ಲೆಟರ್ ಅವರು? ನಂಗ್ಲಿಯಲ್ಲಿ ಕರ್ಗ ಇರೋದ್ರಿಂದ ಇವಾಗ ನಮ್ ಸಿಬ್ಬಂದಿ ಕೊರತೆ ಇದೆ, ನೆಕ್ಸ್ಟ್ ಡೇಟ್ ತಗೊಬನ್ನಿ ಅಂತೇಳಿ ಮೇಡಮ್ ಅವ್ರು ಲೆಟರ್ ಕಳ್ಸಿದ್ರು. ಆವತ್ತು ಆ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಯಾಕೆ ನಮ್ಗೆ ಮಾತಾಡಲಿಲ್ಲ ಎಸ್ ಪಿ ಕಚೇರಿಯಲ್ಲಿ ಫೀಸ್ ಕಟ್ಬೇಕು ಅಂತ? ಏನು ಈ ರಾಜಕಾರಣಿಗಳನ್ನ ಹಿಂದೆ ಇಟ್ಕೊಂಡು ನೀವು ಆಟ ಆಡೋ ತರ ಇದ್ರೆ ನಾವು ಕೂಡ ರಾಜಕಾರಣ ಮಾಡ್ತೀವಿ ಮೇಡಮ್.
ಸತೀಶ್ ಅವರೇ,
ಅಷ್ಟು ನೋವಾಗ್ತಿದೆ ಮೇಡಮ್.
ನೀವ್ ಅದ್ ಕಟ್ ನೀವ್ ಅದ್ ಕಟ್ಕೊಂಡ್ ಬನ್ನಿ, ನಾನು ಮಾಡ್ಕೊಡ್ತೀನಿ ಕೆಲಸ, ಹೋಗಿ.
ಲಾಂಗು ಮಚ್ಚ ಎತ್ಕೊ ಬರ್ತೀವಿ ಅಂತಾರೆ ಮೇಡಮ್, ಲಾಂಗು ಮಚ್ಚ ಎತ್ಕೊ
ಮೇಡಮ್, ಅದ ಎಲ್ಲ ಮಾಡಿ.
ಒಂದ್ ನಿಮಿಷ.
ಮಾಡಿದ್ದೀರಾ? ಎಫ್ I R ಮಾಡ್ಸಿದ್ದೀರಾ?
ನಾನು ಎತ್ಕೊಂಡ್ಬಂದು ಕರ್ದಾಕ್ತೀನಿ, ನೀನು ಬರ್ಬೇಡ ಜಮೀನೊಳಗೆ ಅಂದ್ಬಿಟ್ಟು.
ಎಫ್ I R S ಪಿಗೆ ಎಫ್ I R ಮಾಡಿಸಿದ್ದೀನಿ. ಇವತ್ತವರೆಗೆ ಎಸ್ ಪಿ ಕೂಡ ಆಕ್ಷನ್ ತಗೊಂಡಿಲ್ಲ. ಹೋಗಿ ಇವಾಗ ಹೋಗ್ಬಿಟ್ಟು.
ನಿಮ್ಗೆ ಎರಡು ಸಾರಿ ನಾನು ಹಂಗೆ ಹಾಕೊಟ್ಟಿಲ್ವಾ ಸರ್ವೆಗೆ?
ಹಾ.
ಅಲ್ಲಿ ಪ್ರೊಟೆಕ್ಷನ್, ಅಲ್ಲಿ ಗಲಾಟೆ ಆಗಿದ್ದಕ್ಕಲ್ವಾ ಬಂದಿದ್ದು? ಹಾ.
ಹೋದ್ರೆ ಸಾಕು
ಮೇಡಮ್,
ನೀವು ನೀವು ಅದೇನ್
ದೌರ್ಜನ್ಯ ಮಾಡ್ತಾರೆ ಮೇಡಮ್.
ಆಯ್ತಮ್ಮ.
ಫೀಸ್ ಇದೆಯೋ ಅದು ಕಟ್ಕೊಂಬನ್ನಿ.
ಆಯ್ತು ಆಯ್ತು. ಆಯ್ತು ಮೇಡಮ್, ಒಂದೇ ಒಂದು
ಎಸ್ ಪಿಗೆ
ನಾಮಿನಲ್ ಫೀಸ್ ಕಟ್ಕೊಂಬನ್ನಿ, ನಾಳೆನೇ ಬಿಡಿಸ್ಕೊಡ್ತೀನಿ.
ಬಂದ್ರೆ ಅವರು ಸೊಲ್ಯೂಷನ್ ಕೊಡ್ತಾರೆ.
ಹಾ.
ತಾಲೂಕ್ ಅಮ್ಮ, ತಾಲೂಕ್ ಆಫೀಸಲ್ಲಿ ಎಲ್ಲ ಎಂಪ್ಲಾಯೀಸ್ ಮೇಲೆ ಕ್ರಮ ತಗೋಬೇಕು. ಬಹಳ ವರಸ್ತಾಗಿದ್ದಾರೆ ಮುಳಬಾಗಿಲಲ್ಲಿ.
ಆಯ್ತು, ಕೊಡ್ರಪ್ಪ ನನಗೆ ಅರ್ಜಿ
ಕೊಡಿ.
ಬಬಳ
ಕೊಡಿ, ಈ ರೀತಿ
ಫಸ್ಟ್
ಅರ್ಜಿ ಕೊಡಿ ಅಣ್ಣ.
ಆಗಿದೆ, ಹಿಂಗಾಗಿದೆ.
ಇವರಿಬ್ಬರು ರಿಕಾರ್ಡ್ ಸೆಕ್ಷನ್ ಮೈನ್ ಇದೆ, ಅವ್ರ ಮೇಲೆ ಎಫ್ I R ಹಾಕಿ ಒಳಗಡೆ ತಳ್ಳಿದ್ರೆ ಇಡೀ.
ಬರೀರಿ ಬೇಗ ಬೇಗ.